Yashwant ಅವರು ತುಂಬಾ ಕಾಸ್ಟ್ಲಿ.
ನನ್ನಷ್ಟು ಸಿಂಪಲ್ ಇನ್ನೊಬ್ರಿಲ್ಲ.
ಯಶವಂತ್ ಅವರ ಎಸ್ ಎಲ್ ಸಿ ಮಾರ್ಕ್ಸ್ ಎಷ್ಟು?
ಹೇಳಲ್ಲ ನಾನು ಹತ್ರ. ಫಸ್ಟ್ ಕ್ಲಾಸ್ ಅನ್ನೋದು ತಿನ್ ತಿಳ್ಕೊಳ್ಳಿ, ಫಸ್ಟ್ ಕ್ಲಾಸ್ಗೂ ಡಿಸ್ಟಿಂಕ್ಷನ್ಗೂ ಮಧ್ಯದಲ್ಲಿ.
ಪೊಲೀಸ್ ಹತ್ರ ಸಿಕ್ಕಾಕೊಂಡಾಗ ಹೇಳಿರುವ ಸುಳ್ಳು?
ಯಾರೋ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿದ್ದೆ ಒಂದ್ಸಲ, ಅದೇ ಎಮರ್ಜೆನ್ಸಿ ಅಂತ ಹೇಳಿದ್ದೆ, ಕಾಲೇಜಿಗೆ ಲೇಟ್ ಆಗಿದೆ ಅಂತ ಹೇಳಿದ್ದೆ.
ಇವಾಗ ಯಾವ್ದು ಹೇಳಿಲ್ವಾ?
ರೀಸೆಂಟ್ ಆಗಿ ಕಾಲೇಜ್ ಡೇಸಲ್ಲಿ ಅಷ್ಟೇ, ಅದು ಟ್ರಾಫಿಕ್ ಪೊಲೀಸು, ಬೇರೆ ಯಾವ ಪೊಲೀಸ್.
ಆ ಸ್ಕೂಲ್ಗೆ ಬಂಕ್ ಮಾಡಕ್ಕೆ ಯಾರನ್ನ ಎಷ್ಟ್ ಸಲ ಸಾಯಿಸಿದ್ದೀರಾ?
ಸ್ಕೂಲಲ್ಲಿ ನನ್ನಷ್ಟು ಒಬೀಡಿಯಂಟ್ ಸ್ಟೂಡೆಂಟ್ ಇನ್ನೊಬ್ಬ ಇರಲಿಲ್ಲ. ಅಂದ್ರೆ ತರಲೆಗಳು ಮಾಡ್ತಾ ಇದ್ರು ನಾನು ಸ್ಕೂಲಿಗೆ ಸಿಕ್ಕಾಪಟ್ಟೆ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದೆ. ಕಾಲೇಜಿಗೆ ಸಿಕ್ಕಾಪಟ್ಟೆ ಬಂಕ್ ಮಾಡಿದ್ದೀನಿ. ಯಾರನ್ನು ಸಾಯಿಸಿಲ್ಲ, ಬಟ್ ಬೇರೆ ಸುಳ್ಳುಗಳನ್ನು ಹೇಳಿದ್ದೀನಿ. ಏನಾದ್ರು ಮದ್ವೆ ಇತ್ತು ಎಕ್ಸೆಟ್ರಾ, ಅದಿತ್ತು ಇದಿತ್ತು. ನಮ್ಮ ಅಣ್ಣನ ಮದ್ವೆನೇ ಒಂದ್ ಮೂರ್ ಸಲ ಮಾಡ್ಸಿರ್ತೀನಿ, ಅಥವಾ ನಮ್ಮ ಅಕ್ಕನ ಮದ್ವೆ ಒಂದ್ ಮೂರ್ ಸಲ ಮಾಡ್ಸಿರ್ತೀನಿ. ಸೊ ಆ ತರ ಕಾಲೇಜಿಗೆ ಬಂಕ್ ಮಾಡಿದ್ದೀನಿ. ಸ್ಕೂಲಲ್ಲಿ ಯಾವತ್ತು
ನಿಮಗ್ ಬಂದಿರೋ ಕ್ರೇಜಿಯೆಸ್ಟ್ ಪ್ರಪೋಸಲ್?
ಬಂದಿದೆ, ಕ್ರೇಜಿಯಾಗಿ ಬಂದಿದೆ, ಕಾಲೇಜಲ್ಲಿ ಬಂದಿದೆ.
ಟೀಚರ್ ಮೇಲೆ ಕ್ರಶ್ ಆಗಿತ್ತು?
ಇಲ್ಲ.
ಓಕೆ, ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತೀರಾ?
ಇಲ್ಲ.
ನಿಮ್ಗೆ ಮರೆಯಲಾಗದ ಇನ್ಸಿಡೆಂಟ್?
ivalusujatha ಸೀರಿಯಲ್ಗೆ ನಮ್ಮಮ್ಮ ಆಕ್ಚುಲಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕರ್ಕೊಂಡು ಹೋಗಿದ್ರು. ಆಡಿಷನ್ ಕೊಟ್ಟು ಬಂದಿದ್ದೆ. ಅಂದ್ರೆ ಅದು ನನ್ನ ಫಸ್ಟ್ ಸೀರಿಯಲ್ ಹೀರೋ ಆಗಿ. ನಾನು ತುಂಬಾ ಪೂಜೆ ಪುನಸ್ಕಾರ ಅದೆಲ್ಲ ನಂಬೋ ಅಂತನಲ್ಲ. ಸೊ ನಮ್ಮಮ್ಮ ಯಾವ್ದೋ ದೇವಸ್ಥಾನಕ್ಕೆ ಅಂತ ಅವ್ರು ಕರ್ಕೊಂಡು ಹೋಗಿದ್ರು. ಅವ್ರ ಜೊತೆಲಿ ಹೋಗಿ ನಮ್ಮಮ್ಮನ್ ಗೊತ್ತಿತ್ತು ಈ ತರ ಹಿಂಗೊಂದು ಅಪ್ರೂವಲ್ ಲಾಸ್ಟ್ ಮಿನಿಟ್ ಅಪ್ರೂವಲ್ ಅಲ್ಲಿ ಇದೆ ಅಂತ. ಅಲ್ಲಿಂದ ಮನೆಗ್ ಬಂದ್ವಿ. ಮನೆಗ್ ಬಂದ್ ಮನೆಗೆ ಇನ್ನೇನ್ ಕಾಲಿಟ್ಟು ಡೋರ್ ಎಂಟರ್ ಆದ್ರೆ ಕಾಲ್ ಬರುತ್ತೆ, you are selected, ನಾಡಿದ್ದಿಂದ shoot ಶುರು ಅಂತ. ಸೊ ಅದು ಆ ಪಾಯಿಂಟಲ್ಲಿ ನನ್ಗೆ ಇದ್ದಿದ್ದ ಖುಷಿ ಬೇರೆ. ಇನ್ ಆ ಅದಾದ್ಮೇಲೆ ನನ್ಗೆ ಇನ್ಯಾವುದು ಅಷ್ಟು ಖುಷಿ ತಂದ್ಕೊಡ್ಲಿಲ್ಲ.
ಯಾವ ಹೀರೋಯಿನ್ ಮೇಲೆ ಕ್ರಶ್ ಆಗಿದೆ?
ಕ್ರಶ್ ಆಗೋ ರೇಂಜ್ಗೆ ಯಾರಿದ್ದಾರೆ? ನನಗೆ ಔಟರ್ ಬ್ಯೂಟಿಗಿಂತ ಪರ್ಸ್ನಾಲಿಟಿ ತುಂಬಾ ತುಂಬಾ ಅವ್ರ ಅವ್ರ ಪರ್ಸ್ನಾಲಿಟಿ ಅಟ್ರಾಕ್ಟ್ ಆದ್ರೆ ಮಾತ್ರ ನನಗೆ ಅವ್ರ ಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗೋದು. ಸೊ ಆ ಥರ ನನಗೆ ಕನ್ನಡದಲ್ಲಿ ಅದಿತಿ ಪ್ರಭುದೇವ.
ಯಶವಂತ್ ಅವ್ರು ಒಳ್ಳೆ ಸಿಂಗರ್.
<laughs> ಬಾತ್ರೂಮಲ್ಲಿ ಇರ್ಬೋದು, ಅಲ್ಲಿ ಮಾತ್ರ ಒಳ್ಳೆ ಸಿಂಗರ್ ಅಷ್ಟೆ. ಬಟ್ ಹಾಡಕ್ಕಿಷ್ಟ, ಪಬ್ಲಿಕ್ಕಲ್ಲಿ ಯಾವತ್ತೂ ಹಾಡಲ್ಲ ಅಷ್ಟೆ.
ನಿಮ್ಮ ಡ್ರೀಮ್ ಪ್ರಾಜೆಕ್ಟ್?
ನನ್ನ ಡ್ರೀಮ್ ಪ್ರಾಜೆಕ್ಟ್ ಒಂದು ಆ್ಯಕ್ಷನ್ ಸಿನಿಮಾ ಮಾಡಬೇಕು. ಆಮೇಲೆ ಒಂದು ಮಲ್ಟಿಪಲ್ ಪರ್ಸ್ನಾಲಿಟಿ ಡಿಸಾರ್ಡರ್ ಇರುತ್ತಲ್ಲ, ಸೊ ಆ ಥರದ್ದು ಮಾಡಬೇಕು. ಆ್ಯಂಡ್ ಒಂದು ಕೆ ಜಿ ಎಫ್ ಆಗಲಿ ಅಥವಾ ಏನೋ ಆ ಥರದ್ದೊಂದು ಮಾಸ್ಟರ್ ಪೀಸ್ ಮೂವಿ ಯಾವ್ದಾದ್ರು ಮಾಡಲೇಬೇಕು. ಸೊ ಆ ಥರದ್ದು ಯಾವ್ದಾದ್ರು ಡ್ರೀಮ್ ಇದ್ದೇ ಇರುತ್ತೆ. ಒಂದು ಆರ್ಮಿ ಆಫೀಸರ್ ಟೈಪ್. ಈಗ ರೀಸೆಂಟಾಗಿ ಒಂದು ಮೂವಿ ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು ಅದು. ಹಳೆ ಮೂವಿ ಬಟ್ ರೀಸೆಂಟಾಗಿ ನೋಡಿದೆ, ನಮ್ಮ ಸಂದೀಪ್ ಉನ್ನಿಕೃಷ್ಣನ್ ಅವ್ರದ್ದು ಮೇಜರ್. ಆ ಮೂವಿ ನೋಡಿ ನನಗೆ ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಯ್ತು. ಆ ಥರದ್ದು ಯಾವುದಾದ್ರೂ ಒಂದು ಸೋಲ್ಜರ್ ಆಗಿ ಒಂದು ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಆಸೆ.
ಓಕೆ, ಯಶವಂತ್ ಅವರು ಪಾರ್ಟಿ ಫ್ರೀಕ್.
<laughs> ಮನೆಯಿಂದ ಈಚೆನೆ ಬರಲ್ಲ ನಾನು. ಜಿಮ್ಮು, ಮನೆ ಬಿಟ್ರೆ ಬಾಕ್ಸಿಂಗ್ ಕ್ಲಾಸ್ಗೆ ಏನ್ಕಾದ್ರೂ ಹೋಗ್ತೀನಿ ಅಥವಾ ಜಿಮ್ನಾಸ್ಟಿಕ್ಸ್ಗೆ ಹೋಗ್ತೀನಿ, ಎಲ್ಲೂ ಹೋಗಲ್ಲ ನಾನು.
ಒಂದು ಫ್ಯಾನ್ ಮೂಮೆಂಟ್.
ಫ್ಯಾನ್ ಮೂಮೆಂಟ್ಸ್ ಇದೆ, ಬಟ್ ಒಂದು ನನ್ಗೆ ಕೋವಿಡ್ ಟೈಮಲ್ಲಿ ಮಾತು ಬರದೇ ಇರೋ ಪರ್ಸನ್ ಒಬ್ರು, ಮಾಸ್ಕ್ ಹಾಕಿದ್ದೀನಿ ನಾನು, ಗ್ರಾಸರಿ ಸ್ಟೋರ್ ಹತ್ರ ಒಂದು ಮಾರ್ಟಲ್ಲಿದ್ದೆ, ಅಲ್ಲಿ ಒಬ್ರು ಮಾತು ಬರ್ದೇ ಇರೋರು ನನ್ನನ್ನ ಫಾಲೋ ಮಾಡ್ಕೊಂಡ್ ಬಂದು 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 ಅವ್ರ ಜೊತೆಲಿ ಇನ್ನೊಬ್ರು ಇದ್ರು. ಅವ್ರಿಗೆ ಅವ್ರ ಎಷ್ಟು ಇಷ್ಟ ಆಗುತ್ತೆ ಅವ್ರಿಗೆ ನಮ್ ನಮ್ ಪ್ರಾಜೆಕ್ಟು, ನನ್ನ ಆಕ್ಟಿಂಗ್ ಎಷ್ಟು ಇಷ್ಟ ಆಗುತ್ತೆ ಅಂತ ಅವ್ರ ಮುಖಾಂತರ ನನಗೆ ಹೇಳಿದ್ರು. ಸೊ ಅದು ನನ್ಗೊಂಥರ ಕಣ್ ತುಂಬ್ಕೊ, ಅದು ಮಾಸ್ಕ್ ಹಾಕಿದ್ದೆ ನಾನು, ಮಾಸ್ಕ್ ಹಾಕಿನೂ ಅವ್ರು ನನ್ನನ್ನು ಗುರ್ತಿಡ್ದು ಬಂದು ಇನ್ನೊಬ್ರ ಕೈಲಿ ಹೇಳ್ಸಿದ್ರಲ್ಲ, ಸೊ ಅದು
ನಿಮಗೆ ಇಲ್ಲಿವರೆಗೂ ಫುಲ್ಫಿಲ್ ಆಗದೆ ಇರೋ ಡ್ರೀಮ್?
ಫುಲ್ಫಿಲ್ ಆಗದೆ ಇರೋ ಡ್ರೀಮ್ ಅದೇ ನನ್ನ ಸಿನಿಮಾ.
ನೀವು ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು?
ಇದು ಎಷ್ಟು ಸಲ ಕೇಳ್ಬಿಟ್ಟಿದ್ದಾರೆ ಅಂದ್ರೆ ಪ್ರತಿ ಸಲ ನಾನು ಏನಾದ್ರು ಹೊಸದಾಗಿ ಹುಡುಕ್ಬೇಕು, ಏನೇನ್ ಹೇಳ್ಬೇಕು ಅಂತ. ಸೈಲೆಂಟ್ ಆಗಿರ್ಬೇಕು ಅಷ್ಟೇ. ಅಂದ್ರೆ ಸೈಲೆಂಟ್ ಅಂದ್ರೆ ಮಾತಾಡ್ದಂಗ್ ಸೈಲೆಂಟ್ ಅಂತಲ್ಲ, ನೆಮ್ಮದಿಯಾಗಿರ್ಬೇಕು ಅಷ್ಟೇ ಜೀವನ. ನೆಮ್ ನಾನ್ ಮನೆಗೆ ಹೋದ್ರೆ ಶಾಂತವಾಗಿರ್ಬೇಕು ಮನೆ, ಆ ತರ ನೋಡ್ಕೊಳ್ಳೋ ಹುಡುಗಿ ಇರ್ಬೇಕು ಅಷ್ಟೇ, ಬೇರೆ ಏನೂ ಇಲ್ಲ.
ನಿಮ್ಮ ಪ್ರೆಸೆಂಟ್ ಏಜ್ ಎಷ್ಟು?
ಟ್ವೆಂಟಿ ಏಯ್ಟ್ ರನ್ನಿಂಗ್ ಈಗ.